ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತೊಂದು ನಾನು ದೋಸಾ ರೆಸಿಪಿ ಮಾಡಿ ತೋರಿಸ್ತೇನೆ ರೀ. ಇದು ದೂದಿ ಬೋಪಳ, ಉದ್ದ ಕುಂಬಳಕಾಯಿ ಇರ್ತೈತಲ್ಲ, ಆ ಕುಂಬಳಕಾಯಿ ರೀ ಇದು. ಈ ಥರ ದಪ್ಪ ದಪ್ಪ ಹೋಳ ಕಟ್ ಮಾಡಿ ಇಟ್ಕೋಬೇಕು ರೀ. ಇದು ಅರ್ಧಕ್ಕಿಂತ ಕಡಿಮೆ ಐತಿ, ಇಷ್ಟ ಇಷ್ಟ ಹಾಕೀನಿ ಈಗ. ಅಂದ್ರೆ ಇದು ಮೂರ ಜನರಿಗೆ ಮಾಡುವಂಥ ಅಷ್ಟ ಕ್ವಾಂಟಿಟಿ ತೋರ್ಸಾಕತ್ತೇನೆ ರೀ ನಾ. ನೀವು ಜಾಸ್ತಿ ಬೇಕಾದ್ರೆ ಒಂದು ಹಾಕೋಬೋದು. ಈ ಥರ ಕಟ್ ಮಾಡಿ ಇಟ್ಕೊಂಡೇನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಕಟ್ ಮಾಡಿಟ್ಟಂಥ ಕುಂಬಳಕಾಯಿ ಹಾಕೋಬೇಕು. ಕುಂಬಳಕಾಯಿ ಒಂದು ಉಳ್ಳಾಗಡ್ಡಿ ಹಾಕೋಬೇಕು ರೀ. ಹಸಿಮೆಣ್ಸಿನ್ಕಾಯಿ ಒಂದು ಏಳೆಂಟು, ಉಳ್ಳಾಗಡ್ಡಿ ಒಂದು ಹಾಕಿ ಕೊತ್ತಂಬರಿ ಹಾಕಬೇಕು. ಕೊತ್ತಂಬರಿ ಸ್ವಲ್ಪ, ಜೀರಿಗೆ ಒಂದು ಸ್ಪೂನ್ ಹಾಕಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ನುಣ್ಣಗೆ ರುಬ್ಬಬೇಕು ರೀ. ಮತ್ತು ಒಂದು ಸ್ಪೂನ ಗಟ್ಟಿ ಮೊಸರು ಹಾಕಬೇಕು. ಗಟ್ಟಿ ಮೊಸರು ಯಾಕೆ ಹಾಕ್ಬೇಕಂದ್ರೆ ಇದು ಇನ್ಸ್ಟಂಟ್ ಅಲ್ರಿ, ಆಗಿಂದಾಗ ಮಾಡೋದಿರ್ತೈತಿ. ಸ್ವಲ್ಪ ಹುಳಿ ಬರಲಿ ಅಂತ ಹೇಳಿ ಒಂದು ಸ್ಪೂನ, ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನ ಮೊಸರು ಹಾಕಿ ಇದನ್ನು ರುಬ್ಕೊಂಡು ತಗೋಬೇಕು ರೀ. ನೋಡಿರಿ, ಈ ಥರ ಆಗೈತಿ ಇದು. ಇದಕ್ಕೆ ಒಂದು ಬಟ್ಲ, ಒಂದು ದೊಡ್ಡ ಬೌಲಿ ಒಂದು ಬೌಲ ಚಿರೋಟಿ ರವೆ ಅಲ್ಲ, ಇದು ಉಪ್ಪಿಟ್ಟು ರವೆ, ಮೀಡಿಯಮ್ ರವೆ ಇರ್ತೈತಲ್ಲ, ಆ ರವೆ ಹಾಕಿ ಇದನ್ನು ಚಲೋ ತಂಗಿ ನುಣ್ಣಗೆ ರುಬ್ಕೋಬೇಕು ರೀ. ನಾವು ಎಷ್ಟು ನುಣ್ಣಗೆ ರುಬ್ತೀವಲ್ಲ ಅಷ್ಟು ದೋಸೆ ಕ್ರಿಸ್ಪಿ ಚಲೋ ಆಗ್ತಾವೆ ರೀ. ರುಬ್ಕೊಂಡು ಒಂದು ಪಾತ್ರೆ ಒಳಗೆ ಅದು ಹಿಟ್ಟು ತಕ್ಕೋಬೇಕಾಗ್ತೈತಿ. ತಕ್ಕೊಂಡ್ಮೇಲೆ ಅದು ಸ್ವಲ್ಪ ಗಟ್ಟಿನೇ ಇರ್ಬೇಕು ರೀ. ನೋಡ್ಕೊಂಡು ನಾವು ನೀರು ಹಾಕಬೇಕು, ನೀರು ಹಿಡಿತೈತಿ ಅದು. ನಾವು ಎಷ್ಟು ನೀರು ಹಾಕ್ತೀವಲ್ಲ ಅಷ್ಟು ಚಂದ ದೋಸೆ ಹಾಕವು. ನೋಡ್ಕೊಂಡು ನೀರು ಹಾಕ್ಬೇಕಾಕತಿ. ಒಂದು ಸಣ್ಣ ಬೌಲ ಕಡಲೆ ಹಿಟ್ಟು, ಬೇಸನ್ ಹಿಟ್ಟು ಅಂತಾರಲ್ಲ ರೀ, ಅದನ್ನಕ್ಕೂ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ರುಬ್ಬಿ ಆ ಹಿಟ್ಟಿಗೆ ಹಾಕ್ಕೋಬೇಕಾಗ್ತೈತಿ. ಹಂಗೆ ಹಾಕಿರೂ ಬರ್ತೈತಿ, ಕರೆ ಸ ಗಂಟು ಗಂಟು ಆಗ್ತೈತಿ ಅಂಥೇಳಿ ಈ ಥರ ರುಬ್ಬಿನ ಅದಕ್ಕೆ ಸೇರಿಸ್ಕೊಂಡೆಲ್ಲ ಚಲೋ ತಂಗ ಕೈ ತಿರುವ್ಯಾಡಿ ಒಂದು ಸ್ಪೂನ ಸಕ್ಕರೆ ಹಾಕಿ ಒಂದು 10 ನಿಮಿಷ ಮುಚ್ಚಿಡ್ಬೇಕು ರೀ. ಇದಕ್ಕೇನು ಸೋಡಾದು ಏನು ಹಾಕೋದಿಲ್ಲ. ಮುಚ್ಚಿ ಒಂದು 10 ನಿಮಿಷ ಇಟ್ಟು ಒಂದು ತವಾ ಇಟ್ಟು ದೋಸೆ ಹಾಕಿ ತೋರಿಸ್ತೇನೆ ರೀ. ಈಗ ಸ್ವಲ್ಪ ನೀರು ಗೊಜ್ಜಿ ಸ್ವಚ್ಛಂಗೆ ಒರೆಸ್ಕೋಬೇಕ್ರಿ ತವಾ. ಒರೆಸಿದ ಮ್ಯಾಲೆ ದೋಸೆ ಹಾಕ್ತೇನೆ ರೀ. ಈಗ ಭಾರಿ ಚಲೋ ಆಗ್ತಾವೆ. ನೀವು ಈ ಥರ ಕುಂಬಳಕಾಯಿ ಹಾಕಿ ದೂದಿ ಬೋಪಳ ಹಾಕಿ ಮಾಡಿ ನೋಡಿರಿ ದೋಸೆ ಭಾರಿ ಟೇಸ್ಟ್ ಆಗ್ತಾವೆ, ಭಾರಿ ರುಚಿ ಮತ್ತು ಆರೋಗ್ಯಕ್ಕೂ ಭಾಳ ಚಲೋ ರೀ ಅದು ಕುಂಬಳಕಾಯಿ. ತಿನ್ಬೇಕು ರೀ ಅದನ್ನು. ವಾರದಾಗ ಒಂದು 2-3 ಸಲ ಕುಂಬಳಕಾಯಿ ಪಲ್ಯ ಈ ಥರ ದೋಸೆ ಮಾಡಿ ತಿನ್ಬೇಕು ರೀ, ಭಾಳ ಚಲೋ ಆಗ್ತೈತಿ. ನೀವು ಈ ಥರ ಟ್ರೈ ಮಾಡಿ ನೋಡಿರಿ. ಇದ್ರ ಜೊತೆಗೆ ಬಟಾಟೆ ಮಾಡ್ಕೋಬೋದು, ಚಟ್ನಿ ಮತ್ತು ಬಟಾಟೆ ಸಾಗು ಮಾಡ್ತಾರಲ್ಲ ಅದು ನಡಿತೈತಿ. ಯಾವುದೋ ಪಲ್ಯ ಜೋಡಿನೂ ಇದು ಕಾಂಬಿನೇಷನ್ ಭಾರಿ ಟೇಸ್ಟ್ ಆಗ್ತೈತೆ ರೀ ಇದು ದೋಸೆ. ನೋಡಿರಿ, ಈ ಥರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕ್ರಿಸ್ಪಿ ಆಗೋ ತನಕ ಬೇಯಿಸ್ಕೋಬೇಕು. ಒಂದೇ ಮೈ ಬೇಯಿಸೋದ್ರಿ ಇದನ್ನು, ಎರಡು ಕಡೆ ಏನು ಬೇಯಿಸೋದಿಲ್ಲ. ಈ ಥರ ಚಲೋ ತಂಗೆ ಬೇಯಿಸ್ಕೊಂಡ್ರೆ ಕ್ರಿಸ್ಪಿ ಭಾಳ ಚಲೋ ಆಗ್ತದೆ ದೋಸೆ. ನೀವು ಈ ಥರ ಟ್ರೈ ಮಾಡಿ ನೋಡಿರಿ ದೋಸೆ. ದೋಸೆ ಹೆಂಗಾಗೈತಿ ಕಾಮೆಂಟ್ದಾಗ ಹೇಳ್ರಿ. ಇದ್ರ ಜೊತೆನ ಮಾವಿನಕಾಯಿ ಚಟ್ನಿ ಮತ್ತು ಕೊಬ್ಬರಿ ಚಟ್ನಿ ಮಾಡೀನಿ ನೋಡಿರಿ. ಈ ಥರ ಟೇಸ್ಟ್ ಮಾಡಿ ಹೇಳ್ತೇನೆ ನಿಮಗೆ, ಭಾರಿ ಟೇಸ್ಟ್ ಆಗ್ತಾವೆ. Thank you for watching. ಧನ್ಯವಾದಗಳು. ಮತ್ತೊಂದು ವಿಡಿಯೋದಾಗ ಸಿಗೋಣ.